ಇವತ್ತು ಸಿದ್ದರಾಮಯ್ಯ ಬಲ ಪ್ರದರ್ಶನ ಮಾಡೋದಕ್ಕೆ ಎಲ್ಲಾ ತಯಾರಿಗಳು ಆಗಿದೆ. ಕ್ಷೇತ್ರ ಘೋಷಣೆ ಬಳಿಕ ಕೋಲಾರದಲ್ಲಿ ಸಿದ್ದರಾಮಯ್ಯ ಅವರು ಮೊದಲ ಸಮಾವೇಶವನ್ನ ನಡೆಸ್ತಾ ಇದ್ದಾರೆ. ಸಮಾವೇಶದಲ್ಲಿ 60,000ಕ್ಕೂ ಹೆಚ್ಚು ಜನ ಸೇರುವಂತ ನಿರೀಕ್ಷೆಗಳಿದೆ, ಸಾಧ್ಯತೆಗಳಿದೆ. ಒಟ್ಟಲ್ಲಿ ಶಕ್ತಿ ಪ್ರದರ್ಶನ ಮಾಡೋದಕ್ಕೆ ಅಖಾಡವನ್ನ ಸಿದ್ದರಾಮಯ್ಯ ಅವರು ರೆಡಿ ಮಾಡ್ಕೊಂಡಿದ್ದಾರೆ. ನಾನು ಕೋಲಾರದಿಂದ ಸ್ಪರ್ಧೆ ಮಾಡಬೇಕು ಅಂತ ನಿರ್ಧಾರ ಮಾಡ್ಕೊಂಡಿದ್ದೀನಿ ಅಂತ ಅವ್ರು ಘೋಷಣೆ ಮಾಡಿದ ಮೇಲೆ ಮೊದಲ ಬಾರಿಗೆ ಅಲ್ಲಿ ಸಮಾವೇಶವನ್ನ ನಡೆಸ್ತಾ ಇದ್ದಾರೆ. ಇನ್ನು ಕೋಲಾರ ಜಿಲ್ಲೆಯ 6 ತಾಲೂಕುಗಳಿಂದ ಜನ ಬರ್ತಾ ಇದ್ದಾರೆ. ಸಮಾವೇಶದ ಎದುರು ಸಿದ್ದರಾಮಯ್ಯ ಅವರ 100 ಅಡಿ ಕಟೌಟ್ ಅನ್ನ ಹಾಕಲಾಗಿದೆ. ಸಮಾವೇಶದ ಸ್ಥಳಕ್ಕೆ ಈವರೆಗೆ ಕೆಎಚ್ ಮುನಿಯಪ್ಪ ಮತ್ತೆ ಅವ್ರ ಬೆಂಬಲಿಗರು ಯಾರೂ ಬಂದಿಲ್ಲ. ಸಮಾವೇಶಕ್ಕೆ ರಮೇಶ್ ಕುಮಾರ್ ಬೆಂಬಲಿಗರು ಮಾತ್ರ ಬೆಂಬಲವನ್ನ ಸೂಚಿಸಿದ್ರೆ, ಹಾಗಾದ್ರೆ ಅವ್ರ ಕಡೆಯವರೆಲ್ಲ ಬಂದಿದ್ದಾರೆ. ಸಮಾವೇಶದ ಬಳಿಕ ಮುನಿಯಪ್ಪ ಸೇರಿ ಸ್ಥಳೀಯರ ಜೊತೆ ಸಿದ್ದರಾಮಯ್ಯ ಸಭೆ ನಡೆಸ್ತಾರೆ ಅನ್ನೋ ಇನ್ಫಾರ್ಮೇಶನ್ ಸಿಕ್ಕಿದೆ. ಚುನಾವಣೆ ಪ್ರಚಾರ ಕೈಗೊಳ್ಳೋ ಬಗ್ಗೆ ಚರ್ಚೆಯನ್ನ ಸಿದ್ದರಾಮಯ್ಯ ಅವರು ನಡೆಸ್ತಾರೆ ಅಂತ ಮಾಹಿತಿ ಲಭ್ಯವಾಗಿದೆ. ಯಾಕಂದ್ರೆ ಈ ಹಿಂದೆ ಸಿದ್ದರಾಮಯ್ಯ ಅವರು ಕೋಲಾರದಿಂದ ನಾನು ನಿಂತ್ಕೋಬೇಕು ಅಂತ ಘೋಷಣೆ ಮಾಡಿದ್ರಲ್ಲ, ಅಂದ್ರೆ ನಿರ್ಧಾರಕ್ಕೆ ನಾನು ಬಂದಿದ್ದೀನಿ, ಹೈಕಮಾಂಡ್ ಇದಕ್ಕೆ ಅಸ್ತು ಅಂತ ಹೇಳಬೇಕು ಅಂತ ಹೇಳ್ದಂತ ಟೈಮ್ನಲ್ಲಿ ರಮೇಶ್ ಕುಮಾರ್ ಮತ್ತೆ ಅವ್ರ ಬೆಂಬಲಿಗರು ಅವತ್ತು ಆ ಕಾರ್ಯಕ್ರಮಕ್ಕೆ ಬಂದಿದ್ರು. ಜೊತೆಗೆ ಕೆಎಚ್ ಮುನಿಯಪ್ಪ ಅವರನ್ನು ಕೂಡ ಸಿದ್ದರಾಮಯ್ಯ ಅವರೇ ಕರ್ಕೊಂಡು ಬಂದಿದ್ರು ನೇರವಾಗಿ. ಸೊ ಅಲ್ಲಿಗೆ ಆ ಭಿನ್ನಮತವನ್ನ ಶಮನ ಮಾಡಿದ್ರೆ ಮಾತ್ರ ಸಿದ್ದರಾಮಯ್ಯ ಅವರು ಗೆಲ್ತಾರೆ ಅಂತ ಏನ್ ಚರ್ಚೆಗಳಾಗ್ತಾ ಇತ್ತು, ಅದಕ್ಕೆ ಪೂರಕ ಅನ್ನೋ ರೀತಿಯಲ್ಲೇ ಅವತ್ತು ಬೆಳವಣಿಗೆಗಳು ನಡೆದಿತ್ತು. ಆದ್ರೆ ಇವತ್ತು ಮೊದಲ ಬಾರಿಗೆ ಆ ಕ್ಷೇತ್ರ ಘೋಷಣೆ ಮಾಡ್ಕೊಂಡ್ಮೇಲೆ ಸಿದ್ದರಾಮಯ್ಯ ಅವರು ದೊಡ್ಡ ಮಟ್ಟದ ಸಮಾವೇಶವನ್ನ ಅರೇಂಜ್ ಮಾಡಿದ್ದಾರೆ. ಆದ್ರೆ ಕೆಎಚ್ ಮುನಿಯಪ್ಪ ಹಾಗೇನೆ ಅವ್ರ ಬೆಂಬಲಿಗರು ಇನ್ನೂ ಕೂಡ ಸಮಾವೇಶದ ಸ್ಥಳಕ್ಕೆ ಬಂದಿಲ್ಲ. ದಲಿತ ವಿರೋಧಿ ಸಿದ್ದರಾಮಯ್ಯ ಅನ್ನೋರ್ಗೆ ಉತ್ತರವನ್ನ ಕೊಡೋದಕ್ಕೆ ಸಿದ್ದರಾಮಯ್ಯ ಬೆಂಬಲಿಗರು ಈಗ ರೆಡಿ ಆಗಿದ್ದಾರೆ. ಯಾವ ತರ ದಲಿತರಿಗೆ ಸಿದ್ದರಾಮಯ್ಯ ಏನೆಲ್ಲ ಮಾಡಿದ್ದಾರೆ ಅನ್ನೋದ್ರ ಪೋಸ್ಟರ್ಗಳನ್ನ ರೆಡಿ ಮಾಡಿದ್ದಾರೆ. ಅದನ್ನ ಎಲ್ಲ ಕಡೆ ಹಾಕ್ತಾ ಇದ್ದಾರೆ. ವಿಧಾನಸೌಧದ ಬಳಿಯಲ್ಲಿ ಮೆಟ್ರೋ ನಿಲ್ದಾಣಕ್ಕೆ ಅಂಬೇಡ್ಕರ್ ಹೆಸರನ್ನ ಇಟ್ಟಿದ್ದು ಸಿದ್ದರಾಮಯ್ಯ ಅವರು. ಅಂಬೇಡ್ಕರ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಅಂತ ಹೆಸರಿಟ್ರು. ದಲಿತರಿಗೆ ನೀಡಿದ್ದಂತ ಅನುದಾನ ದಲಿತರಿಗೆ ಮಾತ್ರ ಎಂಬ ಕಾನೂನು ಇದೆಲ್ಲ ತಂದಿದ್ ಯಾರು ಹಾಗಾದ್ರೆ ಸಿದ್ದರಾಮಯ್ಯ ಅಲ್ವಾ ಅಂತ ಹೇಳಿ ಸಿದ್ದರಾಮಯ್ಯ ಬೆಂಬಲಿಗರು ವಿರೋಧಿಗಳಿಗೆ ಉತ್ತರವನ್ನ ಕೊಟ್ಟಿದ್ದಾರೆ. ನಾವು ನೋಡ್ದಂಗೆ ಕೋಲಾರ ಭಾಗದಲ್ಲೇ ಸಿದ್ದರಾಮಯ್ಯ ಅವರು ದಲಿತ ವಿರೋಧಿ ಅಂತ ಹೇಳಿ ಆ ಸಮುದಾಯದವರು ಕರಪತ್ರಗಳನ್ನ ಹಂಚೋದು, ಒಂದಿಷ್ಟು ಇನ್ಫಾರ್ಮೇಶನ್ ಅನ್ನ ಸ್ಪ್ರೆಡ್ ಮಾಡೋದು ಇಂಥದ್ದೆಲ್ಲ ನಡೆಸ್ತಾ ಇದ್ರು. ಅಂತವರಿಗೆ ಸಿದ್ದರಾಮಯ್ಯ ಬೆಂಬಲಿಗರು ಈಗ ಉತ್ತರವನ್ನ ಕೊಟ್ಟಿದ್ದಾರೆ. ಒಟ್ಟಲ್ಲಿ ಸಿದ್ದರಾಮಯ್ಯ ಅವರು ದಲಿತ ವಿರೋಧಿ ಅಲ್ಲ ಅಂತ ಹೇಳಿ ಬಿಂಬಿಸೋ ನಿಟ್ಟಿನಲ್ಲಿ ಆ ಸಿದ್ದರಾಮಯ್ಯ ಬೆಂಬಲಿಗರು ಪೋಸ್ಟರ್ಗಳನ್ನ ರೆಡಿ ಮಾಡಿದ್ದಾರೆ. ದಲಿತರ ಏಳಿಗೆಗೆ ಶ್ರಮಿಸಿದ್ದಾರೆ ದಲಿತ ರಾಮಯ್ಯ ಅಂತ ಹೇಳಿ ಟೈಟಲ್ ಅನ್ನ ಕೊಟ್ಟು, ಸೊ ಅಲ್ಲಿ ಏನೇನ್ ಯೋಜನೆಗಳನ್ನ ದಲಿತರಿಗೋಸ್ಕರ ತಂದಿದ್ದಾರೆ, ದಲಿತರಿಗೆ ಅನುದಾನ ಕೊಟ್ಟಿದ್ದು, ಜೊತೆಗೆ ಮೀಸಲಾತಿಯನ್ನ ಕೊಟ್ಟಿದ್ದು, ಈ ತರ ಬಡ್ತಿ ಮೀಸಲಾತಿಗೆ ಸುಗ್ರೀವಾಜ್ಞೆ ತರಿಸಿದ್ದು, ಇದೆಲ್ಲ ಅಲ್ಲಿ ಪ್ರಸ್ತಾಪವನ್ನ ಮಾಡಿದ್ದಾರೆ.
ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ political bureau reporter Anil Basur. Anil Basur, ಒಂದ್ ಕಡೆ ಕೋಲಾರ ನಾನು ನಿಂತ್ಕೋತೀನಿ ಅಂತ ಅವರು ಘೋಷಣೆ ಮಾಡಿದ ಮೇಲೆ ಮೊದಲ ಬಾರಿ ಸಮಾವೇಶ ನಡೆಸ್ತಾ ಇದ್ದಾರೆ. ಒಂದ್ಸ್ ಅಗೇನ್ ಅಲ್ಲಿ ಬಂಡಾಯದ ಬಿಸಿ ಹಾಗಾದ್ರೆ ಸಿದ್ದರಾಮಯ್ಯ ಅವರಿಗೆ, ಕಾಂಗ್ರೆಸ್ ಅವರಿಗೆ ತಟ್ತಾ ಇದೆಯಾ? KH Muniyappa ಆಗ್ಲಿ, ಅವ್ರ ಬೆಂಬಲಿಗರೇ ಆಗ್ಲಿ ಯಾರು ಸಮಾವೇಶದ ಸ್ಥಳಕ್ಕೆ ಬರ್ದೇ ಇರೋದನ್ನ ನೋಡಿದ್ರೆ, ಇನ್ನೊಂದು ಕಡೆ ಕೋಲಾರ ಭಾಗದಲ್ಲೇ ನಾವು ಗಮನಿಸ್ದಂಗೆ ದಲಿತ ವಿರೋಧಿ ಸಿದ್ದರಾಮಯ್ಯ ಅಂತ ಹೇಳಿ ಅದೇ ಸಮುದಾಯದವರು ಈ ಪೋಸ್ಟರ್ಗಳನ್ನ ಹಂಚ್ತಾ ಇದ್ರಲ್ಲ, ಅದಕ್ಕೆ ಕೌಂಟರ್ ಆಗಿ ಯಾವ ತರ ಸಿದ್ದರಾಮಯ್ಯ ಫಾಲೋವರ್ಸ್ ಈಗ ಪೋಸ್ಟರ್ಗಳನ್ನ ಅಂಟಿಸ್ತಾ ಇದ್ದಾರೆ ಅಥವಾ ಅಲ್ಲಿ ಸ್ಪ್ರೆಡ್ ಮಾಡ್ತಾ ಇದ್ದಾರೆ ವಿಷಯಗಳನ್ನ?
ಶರ್ಮಿತಾ, ಏನಂತ ಹೇಳಿದ್ರೆ ಈಗಾಗಲೇ ಎರಡು ಪ್ರಮುಖ ವಿಚಾರ ಅಂದ್ರೆ, ಒಂದು ಸಿದ್ದರಾಮಯ್ಯ ಅವರು ದಲಿತ ವಿರೋಧಿ ಎಂಬಂತದ್ರಿಂದ ಹೊರಗೆ ಬರುವಂತದ್ದು, ಮತ್ತೊಂದು ಏನಂತ ಹೇಳಿದ್ರೆ ಕೋಲಾರ ಜಿಲ್ಲಾ ಕಾಂಗ್ರೆಸ್ನಲ್ಲಿರುವಂತಹ ಒಂದು ಭಿನ್ನಮತವನ್ನು ಶಮನ ಮಾಡುವಂತದ್ದು. ಈ ಹಿಂದೆನೇ ಕೂಡ ಕೋಲಾರದಲ್ಲಿ ಬಂದು ಒಂದು ಕಾರ್ಯಕರ್ತರ ಸಮಾವೇಶವನ್ನ ಮಾಡಿದ್ರು. ಕೋಲಾರ ಇನ್ನು ವಿಧಾನಸಭಾ ಕ್ಷೇತ್ರದ ಒಂದು ಕಾರ್ಯಕರ್ತರ ಸಮಾವೇಶವನ್ನ ಮಾಡಿ ಆ ಒಂದು ಸಮಾವೇಶದಲ್ಲಿ ಸಿದ್ದರಾಮಯ್ಯ ಅವರು ನಾನು ಅಂದ್ರೆ ತಾವು ಅದರಲ್ಲಿ ಒಂದು ಸ್ಪರ್ಧೆಯನ್ನ ಮಾಡೋದಕ್ಕೆ ಬಯಸ್ತೇನೆ ಎಂಬಂತದನ್ನ ಪ್ರಕಟಣೆ ಮಾಡಿದ್ರು. ಅದಾದ ಬಳಿಕ ಇದನ್ನ ಕಾಂಗ್ರೆಸ್ ವರಿಷ್ಠರ ಗಮನಕ್ಕೆ ತರ್ತೇವೆ ಮತ್ತು ಹೈಕಮಾಂಡ್ ಒಪ್ಪಿದಂತ ಸಂದರ್ಭದಲ್ಲಿ ಕೋಲಾರದಿಂದಲೇ ಸ್ಪರ್ಧೆ ಮಾಡ್ತೇನೆ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಮತ್ತು ಅದೇ ಹೇಳಿಕೆ ಕೊಡೋ ಸಂದರ್ಭದಲ್ಲಿ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಎಲ್ಲ ನಾಯಕರನ್ನು ಅಂದ್ರೆ ಮಾಜಿ ಕೇಂದ್ರ ಸಚಿವ ಎಚ್ ಕೆ ಮುನಿಯಪ್ಪ ಇರ್ಬೋದು, ಅದೇ ರೀತಿಯಾಗಿ ಏನು ಮಾಜಿ ಸ್ಪೀಕರ್ ಆಗಿರುವಂತಹ ರಮೇಶ್ ಕುಮಾರ್ ಇರ್ಬೋದು, ಅವರೆಲ್ಲರನ್ನ ಕೂಡ ಕೂಡಿಸಿ ಒಂದು ಸಮಾವೇಶವನ್ನ ಮಾಡಿದ್ರು. ಆ ಮೂಲಕವಾಗಿ ಕೋಲಾರ ಜಿಲ್ಲಾ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಅವರಿಗೆ ಸಂಬಂಧಿಸಿದಂತೆ ಯಾವುದೇ ಭಿನ್ನಾಭಿಪ್ರಾಯವಿಲ್ಲ ಎಂಬಂತದನ್ನ ಅವರು ತೋರಿಸಿಕೊಟ್ಟಿದ್ರು. ಆದ್ರೆ ಅದಾದ ಬಳಿಕ ಇದೀಗ ಮತ್ತೆ ಏನಂತ ಹೇಳಿದ್ರೆ ಮತ್ತೊಂದು ಹಂತದಲ್ಲಿ ಸಿದ್ದರಾಮಯ್ಯ ಅವರು ದಲಿತ ವಿರೋಧಿಗಳು ಎಂಬಂತಹ ಒಂದು ಕರಪತ್ರಗಳನ್ನ ಹಂಚಿ ಏನೋ ಒಂದು ಸುದ್ದಿಯನ್ನು ಹರಡಲಾಗ್ತಿತ್ತು. ಅದಕ್ಕೆ ಸಂಬಂಧಿಸಿದಂತೆ ಇದೀಗ ಸಿದ್ದರಾಮಯ್ಯ ಅವರ ಬೆಂಬಲಿಗರು ಕೂಡ ಅವರು ಅಂದ್ರೆ ಸಿದ್ದರಾಮಯ್ಯ ಅವರು ಏನು ಮುಖ್ಯಮಂತ್ರಿಯಾಗಿದ್ದಾಗ ತಂದಂತಹ ಯೋಜನೆಗಳನ್ನ ಮತ್ತು ಏನೆಲ್ಲ ಅಭಿವೃದ್ಧಿಗಳನ್ನ ದಲಿತ ಹಾಗೂ ಹಿಂದುಳಿದ ವರ್ಗಗಳಿಗೆ ಮಾಡಿದ್ರು ಅವೆಲ್ಲವನ್ನ ಕೂಡ ಒಂದು ಪೋಸ್ಟರ್ ಮೂಲಕವಾಗಿ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇವತ್ತು ಮಧ್ಯಾಹ್ನ ನಡೆಯುವಂತಹ ಒಂದು ಪ್ರಜಾಧ್ವನಿ, ಕೋಲಾರದಲ್ಲಿ ನಡೆಯುವಂತಹ ಪ್ರಜಾಧ್ವನಿ ಕಾರ್ಯಕ್ರಮ ಏನಿದೆ ಇದು ಬಹಳಷ್ಟು ವಿಚಾರಗಳನ್ನ ಒಳಗೊಂಡಿದೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇದು ಒಂದು ರೀತಿಯಲ್ಲಿ ಈ ಒಂದು ಚುನಾವಣೆ ಸಿದ್ದರಾಮಯ್ಯ ಅವರ ರಾಜಕೀಯ ಅಸ್ತಿತ್ವವನ್ನು ಉಳಿಸುವಂತಹ ಚುನಾವಣೆಯಾಗಿ, ಹಿಂದೆ ಚಾಮುಂಡೇಶ್ವರಿ ಚುನಾವಣೆ ಆದಾಗಲೂ ಕೂಡ ಇದೇ ರೀತಿಯಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಎದುರಿಸಿದ್ರು. ಇದೀಗ ಬದಾಮಿಯನ್ನ ಬಿಟ್ಟು
ಎಕ್ಸಾಕ್ಟ್ಲಿ ಅನಿಲ್ ಬಾಸೂರ್, ಈ ಚಿತ್ರಣವನ್ನ ಗಮನಿಸ್ತಾ ಇದ್ರೆ ಆ ಚಕ್ರವ್ಯೂಹದಲ್ಲಿ ಸಿದ್ದರಾಮಯ್ಯ ಅವರು ಸಿಲುಕಿದ್ದಾರಾ? ಯಾಕಂದ್ರೆ ಅವ್ರನ್ನ ಸೋಲ್ಸ್ಬೇಕು ಅಂತ ಹೇಳಿ ಬಿಜೆಪಿ ಅವರು, ಜೆಡಿಎಸ್ ಅಂಡ್ ಸ್ವಪಕ್ಷೀಯರು ಕೂಡ ಪ್ರಯತ್ನಗಳನ್ನ ಪಡ್ತಾ ಇದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿರುವಂತ ಈ ಸಂದರ್ಭದಲ್ಲಿ ಈ ಸಮಾವೇಶದಲ್ಲಿ ಜನ ಒಂದು 60,000 ಸೇರಬಹುದು ಅಂತ ನಿರೀಕ್ಷೆಗಳಿದೆ. ಮತ್ತೆ ವಿಶೇಷ ರೀತಿಯಲ್ಲಿ 100 ಅಡಿ ಕಟೌಟ್ಸ್ ಎಲ್ಲ ಹಾಕಿದ್ದಾರೆ ಅಂತ ಇನ್ಫಾರ್ಮೇಶನ್ ಸಿಕ್ತು. ನೀವು ಅದೇ ಜಾಗದಲ್ಲಿ ಇದ್ರೆ ಅದನ್ನ ತೋರಿಸಬಹುದಾ?
ಶರ್ಮಿತಾ, ಏನಂತ ಹೇಳಿದ್ರೆ ಈಗಾಗಲೇ 100 ಅಡಿ ಕಟೌಟ್ ಅನ್ನು ಹಾಕಿರುವಂತದ್ದು ಒಂದು ಕೋಲಾರದ ಹೊರಭಾಗದಲ್ಲಿ, ಅಂದ್ರೆ ಸಮಾವೇಶ ನಡೆಯುವಂತಹ ಸ್ಥಳದಲ್ಲ. ಅದರ ಜೊತೆಗೆ ಏನಂತ ಹೇಳಿದ್ರೆ ಈಗಾಗಲೇ ಏನು ಒಂದು ಏನು ಒಂದು ಈ ಒಂದು ಆರು ಕ್ಷೇತ್ರಗಳು, 6 ವಿಧಾನಸಭಾ ಕ್ಷೇತ್ರಗಳು ಇಲ್ಲಿ ಬರ್ತವೆ. ಜೊತೆಗೆ ತಲಾ ಒಂದು ವಿಧಾನಸಭಾ ಕ್ಷೇತ್ರದ 10,000 ಜನರನ್ನ, ಒಟ್ಟು 60,000 ಜನರನ್ನ ಈ ಒಂದು ಸಮಾವೇಶಕ್ಕೆ ಕರೆದುಕೊಂಡು ಬರುವಂತಹ ಒಂದು ಸಿದ್ಧತೆಗಳನ್ನ ಕಾಂಗ್ರೆಸ್ ಮುಖಂಡರು ಮಾಡಿದ್ದಾರೆ ಅಂತ ಮಾಹಿತಿ ಇದೆ. ಒಟ್ಟಾರೆಯಾಗಿ ಏನು 4 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನ ಶಾಸಕರಿದ್ದಾರೆ. ತಾಂತ್ರಿಕವಾಗಿ ಇನ್ನೆರಡು ಕ್ಷೇತ್ರಗಳಲ್ಲಿ ಬೆಂಬಲವನ್ನು ಪಡೆದುಕೊಂಡಿದ್ರು ಕೂಡ ಕೋಲಾರ ಕ್ಷೇತ್ರದಲ್ಲಿ ಏನು ಒಂದು ಶ್ರೀನಿವಾಸ್ ಗೌಡರು JDS ನಿಂದ ಗೆದ್ದಿದ್ರೆ ಮತ್ತೊಬ್ಬರು ಇಂಡಿಪೆಂಡೆಂಟ್ ಆಗಿ ಎಚ್ ನಾಗೇಶ್ ಅವರು ಗೆದ್ದಿರುವಂತದ್ದು. ಒಟ್ಟಾರೆಯಾಗಿ ಸದ್ಯಕ್ಕೆ ಕಾಂಗ್ರೆಸ್ನ ಒಂದು ಬಲಾಬಲ ಕಂಡು ಬರ್ತಾ ಇದ್ರು ಕೂಡ ಇಬ್ಬರು ಶಾಸಕರು ಬೇರೆ ಬೇರೆ ಪಕ್ಷಗಳಿಂದ ಈ ಹಿಂದೆ ಆಯ್ಕೆಯಾಗಿರೋದ್ರಿಂದಾಗಿ ಇದನ್ನ ಯಾವ ರೀತಿಯಾಗಿ ಸಿದ್ದರಾಮಯ್ಯ ಅವರು ಸರಿ ಮಾಡ್ಕೊಳ್ತಾರೆ ಎಂಬುದು ಕುತೂಹಲ ಮೂಡಿಸಿರುವಂತದ್ದು. ಹೀಗಾಗಿ ಇವತ್ತು ಕೂಡ ಸಿದ್ದರಾಮಯ್ಯ
ಅನಿಲ್, ಅದ್ರ ಜೊತೆಯಲ್ಲಿ ಅಲ್ಲಿರುವಂತ ಭಿನ್ನಮತವನ್ನ ಯಾವ ತರ ಶಮನ ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ಸಮಾವೇಶದ
ಆ ಭಿನ್ನಮತ ಶಮನ ಮಾಡಿದ್ರೆ ಮಾತ್ರ ಗೆಲ್ಲೋದಕ್ಕೆ ಸಾಧ್ಯ ಅಂತ ಹೇಳಿ ಏನ್ ಚರ್ಚೆಗಳು ನಡೀತಾ ಇತ್ತು. ಈಗ KH Muniyappa ಅವರನ್ನ ಮತ್ತೆ ರಮೇಶ್ ಕುಮಾರ್ ಅವ್ರನ್ನ ಒಂದೇ ಕಡೆ ಸೇರಿಸೋದು ಲಾಸ್ಟ್ ಟೈಮ್ ಕೂಡ ಸಿದ್ದರಾಮಯ್ಯ ಅವರಿಗೆ ಸ್ವಲ್ಪ ಕಷ್ಟ ಆಗಿತ್ತು. ಮಾತುಕತೆ ನಡೆಸಿ ಕರ್ಕೊಂಬಂದು ಕ್ಷೇತ್ರ ಘೋಷಣೆ ಮಾಡ್ಕೊಂಡ್ರು. ಈಗ KH Muniyappa ಆಗ್ಲಿ ಅವ್ರ ಬೆಂಬಲಿಗರಾಗ್ಲಿ ಬರ್ದೇ ಇರೋದ್ರಿಂದ ಅವ್ರು ಬರುವಂತ ಚಾನ್ಸಸ್ ಎಷ್ಟು ಮಟ್ಟಿಗೆ ಕಂಡು ಬರ್ತಾ ಇದೆ, ಅಥವಾ ಬರೋದಿಲ್ವಾ, ಅಥವಾ ಸಮಾವೇಶ ನಡೆದ ಮೇಲೆ ಏನಾದ್ರೂ ಮನವೊಲಿಕೆ ಪ್ರಯತ್ನಗಳು ಅಥವಾ ಸಭೆ ನಡೆಸಿ ಕೂರಿಸ್ಕೊಂಡು ಮಾತಾಡ್ತಾರಾ ಗೆಲುವಿಗೋಸ್ಕರ, ಏನ್ ಇನ್ಫಾರ್ಮೇಶನ್ ಸಿಗ್ತಾ ಇದೆ?
ಶರ್ಮಿತಾ, ಇನ್ನೂ ಕೂಡ ಸಮಾವೇಶ ಆಗೋದಕ್ಕೆ ತುಂಬಾ ಹೊತ್ತಿದೆ. ಯಾಕಂತ ಹೇಳಿದ್ರೆ ಮಧ್ಯಾಹ್ನ 12:30ಗೆ ಇಲ್ಲಿ ಸಮಾವೇಶ ಆರಂಭವಾಗ್ತದೆ ಎಂಬಂತಹ ಒಂದು ಅಧಿಕೃತವಾದಂತಹ ಪ್ರಕಟಣೆ ನಮ್ಮ ಕಾಂಗ್ರೆಸ್ ಮಾಡಿರುವಂತದ್ದು. ಹೀಗಾಗಿ ಆ ಒಂದು ಹೊತ್ತಿಗೆ ಏನು ಮಾಜಿ ಕೇಂದ್ರ ಸಚಿವ ಮುನಿಯಪ್ಪ ಅವರು ಕೂಡ ಭಾಗವಹಿಸ್ತಾರೆ ಎಂಬಂತ ಮಾಹಿತಿ ಸದ್ಯಕ್ಕಿದೆ. ಆದ್ರೆ ಮೊನ್ನೆ ಅಂದ್ರೆ ಹೇಳಿದ್ರೆ ಈಗಾಗಲೇ ಏನು ಬಂದು ಕೋಲಾರದಂದು ಘೋಷಣೆಯನ್ನ ಸಿದ್ದರಾಮಯ್ಯ ಅವರು ಮಾಡಿದ್ರು. ಆ ಸಂದರ್ಭದಲ್ಲಿ ಕೂಡ ಆ ಮುನಿಯಪ್ಪ ಅವರನ್ನ ಅವರ ಮನೆಗೆ ಹೋಗಿ ಕರೆದುಕೊಂಡು ಬಂದು ಇಲ್ಲಿ ಏನು ವೇದಿಕೆ ಮೇಲೆ ಅವರನ್ನ ಕೂರಿಸಿದ್ರು. ಜೊತೆಗೆ ಏನಂತಿದ್ರೆ ಯಾವ ರೀತಿಯಂತ ಭಿನ್ನಮತ ಇಲ್ಲ ಎಂಬಂತ ಒಂದು ಸಂದೇಶವನ್ನ ಕೊಡೋದಕ್ಕೇನು ಕೂಡ ಒಂದು ಪ್ರಯತ್ನವನ್ನ ಮಾಡಿದ್ರು. ಈಗ ಏನಂತ ಹೇಳಿದ್ರೆ ಸಿದ್ದರಾಮಯ್ಯ ಅವರು ಏನು ರಮೇಶ್ ಕುಮಾರ್ ಅವರ ಸಿದ್ದರಾಮಯ್ಯ ಅವರ ಪರವಾಗಿ ರಮೇಶ್ ಕುಮಾರ್ ಅವರು ಒಂದು ಏನು ಇಲ್ಲಿ ಕಾರ್ಯಕ್ರಮದಲ್ಲಿ ಎಲ್ಲಾ ಕೆಲಸಗಳನ್ನ ಮಾಡ್ತಾ ಇದ್ರು ಕೂಡ ಮುನಿಯಪ್ಪ ಅವರು ಬಂದಿಲ್ಲ, ಈವರೆಗೂ ಬಂದಿಲ್ಲ ಎಂಬಂತದ್ದು. ಯಾಕಂತ ಹೇಳಿದ್ರೆ ಈಗ ಮುನಿಯಪ್ಪ ಅವರು ಬಂದು ಮಧ್ಯಾಹ್ನ ಒಂದು ಸಮಾವೇಶದಲ್ಲಿ ಭಾಗವಹಿಸ್ತಾರೆ ಎಂಬಂತ ಮಾಹಿತಿ ಇದೆ. ಆದ್ರೆ ಅವರು ಒಂದೊಮ್ಮೆ ಬರದೇ ಹೋದಂತ ಸಂದರ್ಭದಲ್ಲಿ ಅದರ ನೇರ ಪರಿಣಾಮ ಸಿದ್ದರಾಮಯ್ಯ ಅವರ ಚುನಾವಣೆ ಮೇಲಾಗ್ತದೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಆಗ ಪಕ್ಷದ ಕಾರ್ಯಕರ್ತರಿಗೆ ಒಂದು ಬೇರೆಯದೇ ಸಂದೇಶ ಹೋಗ್ತದೆ. ಜೊತೆಗೆ ಅಂತ ಹೇಳಿದ್ರೆ ಇಲ್ಲಿನೂ ಕೂಡ ಸ್ಥಳೀಯವಾಗಿ ಶ್ರೀನಿವಾಸ್ ಗೌಡರು ಗೆದ್ದಿದ್ದಂಥದ್ದು ಒಂದು ಪಕ್ಷದ ಬಲದ ಮೇಲೆ ಎಂಬಂತಹ ಮಾಹಿತಿ ಕೂಡ ಇರೋದ್ರಿಂದಾಗಿ ಇಲ್ಲಿ ಶ್ರೀನಿವಾಸ ಗೌಡರು ಕಾಂಗ್ರೆಸ್ಗೆ ಒಂದು ಏನು ಬೆಂಬಲವನ್ನ ಕೊಟ್ಟಿದ್ದಾಗಿನೂ ಕೂಡ
ಈಗ ಅನಿಲ್, ನೀವ್ ಹೇಳ್ತಾ ಇದ್ದೀರಾ 11:30 ನಂತರ ಸಮಾವೇಶ, ಮುನಿಯಪ್ಪ ಅವ್ರು ಬರ್ತಾರೆ ಅಂತ ನಿಮ್ಗೆ ಇನ್ಫಾರ್ಮೇಶನ್ ಸಿಕ್ಕಿದೆ ಅಂತ. ಒಂದು ವೇಳೆ ಅವ್ರ ಬೆಂಬಲ ಇಲ್ಲ, ಅವ್ರ ಬೆಂಬಲಿಗರು ಸಪೋರ್ಟ್ ಮಾಡಿಲ್ಲ ಅಂದ್ರೆ ಸಿದ್ದರಾಮಯ್ಯ ಅವರು ಗೆಲ್ಲುವಂತ ಚಾನ್ಸಸ್ ಇದೆಯಾ ರಮೇಶ್ ಕುಮಾರ್ ಮತ್ತೆ ಅವ್ರ ಬೆಂಬಲದಿಂದ ಮಾತ್ರ, ಅಥವಾ ಅವ್ರ ಬೆಂಬಲಿಗರು ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಮಾತ್ರ?
ಶರ್ಮಿತಾ, ಪ್ರಮುಖವಾಗಿ ಕೋಲಾರ ಕ್ಷೇತ್ರ ಏನಿದೆ ಇದು ಪಕ್ಷದ ಬಲದ ಮೇಲೆ ಗೆದ್ದಿರುವಂತದ್ದು, ಅಂದ್ರೆ JDS ಬಲದ ಮೇಲೆ ಗೆದ್ದಿರುವಂತಹ ಕ್ಷೇತ್ರ ಆಗಿರೋದ್ರಿಂದಾಗಿ ಶ್ರೀನಿವಾಸ್ ಗೌಡರಿಗೆ JDS ಅನ್ನ ಬಿಟ್ಟು ಕಾಂಗ್ರೆಸ್ಗೆ ಬಂದಿದ್ರು ಕೂಡ ಸಿದ್ದರಾಮಯ್ಯ ಅವರು ಗೆಲ್ಲೋದಕ್ಕೆ ಒಂದು ಪ್ರಮುಖವಾಗಿ ಬೆಂಬಲ, ಮತದಾರ ಬೆಂಬಲ ಬೇಕಾಗ್ತದೆ. ಹೀಗಾಗಿ ಇಲ್ಲಿ ಸಣ್ಣ ಭಿನ್ನ ಮತ ಕೂಡ ಅವರ ಗೆಲುವಿಗೆ ಒಂದು ಅಡ್ಡಿಯನ್ನುಂಟು ಮಾಡುವಂತ ಎಲ್ಲ ಸಾಧ್ಯತೆಗಳು ಕೂಡ ಇವೆ. ಯಾಕಂದ್ರೆ ಮುನಿಯಪ್ಪ ಅವರು ಅಥವಾ ಸಿದ್ದರಾಮಯ್ಯ ಅವರ ಬಣದಲ್ಲಿ ಗುರುತಿಸಿಕೊಂಡ ರಮೇಶ್ ಕುಮಾರ್ ಅವರು ಏನಾದರೂ ಒಟ್ಟಾರೆಯಾಗಿ ಈ ಒಂದು ಸಮಾವೇಶದಲ್ಲಿ ಭಾಗವಹಿಸ್ತಾ ಇದ್ರೆ ಅದರ ನೇರ ಪರಿಣಾಮ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಸಿದ್ದರಾಮಯ್ಯ ಅವರ ಅಭಿಮಾನಿಗಳ ಮೇಲಾಗ್ತದೆ. ಜೊತೆಗೆ ಏನಂತಂದ್ರೆ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತಿರುವಂತರ ಮೇಲೇನೂ ಕೂಡ ಆಗ್ತದೆ. ಹೀಗಾಗಿ ಪ್ರತಿಯೊಂದು ಸಣ್ಣ ಇದು ಸಣ್ಣ ವ್ಯತ್ಯಾಸ ಕೂಡ ಸಿದ್ದರಾಮಯ್ಯ ಅವರ ಗೆಲುವಿನ ಮೇಲೆ ಪರಿಣಾಮ ಬೀರೋದ್ರಿಂದಾಗಿ ಬಹುತೇಕವಾಗಿ ಇವತ್ತು ಕೂಡ ಸಿದ್ದರಾಮಯ್ಯ ಅವರು ಮುನಿಯಪ್ಪ ಅವರನ್ನ ಮನವೊಲಿಸಿ ಕರ್ಕೊಂಡು ಬರುವಂತ ಸಾಧ್ಯತೆ ಇದೆ. ಜೊತೆಗೆ ಏನಂತ ಹೇಳಿದ್ರೆ ಎಲ್ಲ ನಾಯಕರು ಅಂದ್ರೆ ಕೋಲಾರ ಜಿಲ್ಲಾ ಕಾಂಗ್ರೆಸ್ನ ಎಲ್ಲಾ ನಾಯಕರು ಕೂಡ ಈ ಒಂದು ಪ್ರಜಾಧ್ವನಿ ಸಮಾವೇಶದಲ್ಲಿ ಭಾಗವಹಿಸುವುದು ಖಚಿತವಾಗಿದೆ. ಯಾಕಂತ ಹೇಳಿದ್ರೆ ಇದು ಕೇವಲ ಸಿದ್ದರಾಮಯ್ಯ ಅವರ ಒಂದು ಪ್ರಚಾರವಾಗಿಲ್ಲ, ಪ್ರಜಾಧ್ವನಿ ಇದು ಕಾಂಗ್ರೆಸ್ ಕಾರ್ಯಕ್ರಮವಾಗಿರೋದ್ರಿಂದಾಗಿ ಮುನಿಯಪ್ಪ ಅವರು ಕೂಡ ಇಲ್ಲಿ ಪಾಲ್ಗೊಳ್ಳಲೇಬೇಕಾಗಿದೆ. ಯಾಕಂದ್ರೆ ಅವರ ಭಾಗದಲ್ಲಿನೇ ಈ ಒಂದು ಕಾರ್ಯಕ್ರಮ ನಡೀತಿರೋದ್ರಿಂದಾಗಿ ಸಮಾವೇಶ ಅವರು ಕೂಡ ಭಾಗವಹಿಸಲೇಬೇಕಾದಂತಹ ಅನಿವಾರ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಹೀಗಾಗಿ ಮುನಿಯಪ್ಪ ಅವರು ಒಂದೊಮ್ಮೆ ಬರದೇ ಇದ್ದಂಥ ಸಂದರ್ಭದಲ್ಲಿ ಅದರ ನೇರ ಪರಿಣಾಮ ಚುನಾವಣೆ ಮೇಲಾಗ್ತದೆ, ಅದರ ಪರಿಣಾಮ ಸಿದ್ದರಾಮಯ್ಯ ಅವರ ಫಲಿತಾಂಶದ ಮೇಲಾಗ್ತದೆ ಅಂತ ಹೇಳ್ಬೋದು.
Okay,
Sharmita.
fine, thank you Anil Basur ಈ ಕ್ಷಣದ ಅಪ್ಡೇಟ್ಸ್ಗೆ. ಕೋಲಾರದಲ್ಲಿ ಸಿದ್ದರಾಮಯ್ಯಗೆ ಮನೆ ಫಿಕ್ಸ್ ಆಗಿದೆ. ಬಾಡಿಗೆ ಮನೆಯನ್ನ ಹುಡುಕಿದ್ದಾರೆ ಸಿದ್ದು ಬೆಂಬಲಿಗರು. ಬೆಂಬಲಿಗ ಶಂಕರ್ ಅನ್ನೋರ ಮನೆಯನ್ನ ಫಿಕ್ಸ್ ಮಾಡಿದ್ದಾರೆ. ಇವತ್ತು ಸಿದ್ದರಾಮಯ್ಯ ಅವರದನ್ನ ನೋಡ್ತಾರೆ. ಅವ್ರೊಂದ್ಸತಿ ನೋಡಿ ಫೈನಲೈಸ್ ಮಾಡಿದ್ರೆ ಮುಗೀತು. ಹೈವೇ ಸರ್ವಿಸ್ ರೋಡ್ ಪಕ್ಕದಲ್ಲೇ ಈ ಮನೆ ಇರೋದು. 1 ಎಕರೆ ಜಾಗದಲ್ಲಿ 56 ಅಡಿ ಉದ್ದ, 46 ಅಡಿ ಅಗಲದ ಮನೆ ಇದು. ಮತ್ತೆ ಮನೆಗೆ ಪ್ರತಿ ತಿಂಗಳಿಗೆ 20,000 ರೂಪಾಯಿ ಬಾಡಿಗೆಯನ್ನ ಫಿಕ್ಸ್ ಮಾಡಿದ್ದಾರೆ. ಹೈವೇ ಸರ್ವಿಸ್ ರೋಡ್ ಪಕ್ಕದಲ್ಲೇ ಈ ಮನೆ ಇರೋದು. ಯಾಕಂದ್ರೆ ಅಲ್ಲಿಗ ನಾನು ನಿಂತ್ಕೊಳ್ತಾ ಇದ್ದೀನಿ ಎಲೆಕ್ಷನ್ಗೆ, ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ರೆ ಅಂತ ಅವರು ಘೋಷಣೆಯನ್ನ ಮಾಡಿರೋದ್ರಿಂದ ಆ ಭಾಗದಲ್ಲಿ ಓಡಾಡ್ಬೇಕಾಗುತ್ತೆ, ಫಸ್ಟ್ ಮನೆ ಮಾಡ್ಬೇಕಲ್ಲ. ಸೊ ಹಾಗಾಗಿ ಸಿದ್ದು ಬೆಂಬಲಿಗರು ಅವ್ರ ಅಂದ್ರೆ ಕಾಂಗ್ರೆಸ್ ಪಕ್ಷದ ಬೆಂಬಲಿಗ ಶಂಕರ್ ಅನ್ನೋರ ಮನೆಯನ್ನ ಫಿಕ್ಸ್ ಮಾಡಿದ್ದಾರೆ. ಕೋಲಾರದ ಹೊರವಲಯದ ಕೋಗಿಲಹಳ್ಳಿ ಗ್ರಾಮದಲ್ಲಿ ಮನೆ ಹುಡುಕಿ ಫಿಕ್ಸ್ ಮಾಡಿದ್ದಾರೆ. ಸಿದ್ದರಾಮಯ್ಯ ಇವತ್ತು ಸಮಾವೇಶ ಎಲ್ಲ ಮುಗಿಸಿದ ಮೇಲೆ ಆ ಮನೆಯನ್ನ ನೋಡಿ ಅದನ್ನ ಫೈನಲ್ ಮಾಡ್ತಾರೆ ಅಂತ ಗೊತ್ತಾಗಿದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ರಘುರಾಜ್ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡೋಣ.
ಸಿದ್ದರಾಮಯ್ಯನವರಿಗೋಸ್ಕರ ಕೋಲಾರದಲ್ಲಿ ಕಳೆದ 10 ದಿನಗಳಿಂದ ಕಾಂಗ್ರೆಸ್ ನಾಯಕರು ಮನೆಯನ್ನು ಹುಡುಕ್ತಾ ಇದ್ದಾರೆ. ಇದೀಗ ಮನೆಯನ್ನು ಕೂಡ ಫೈನಲ್ ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ನಾವೀಗ ಕೋಲಾರ ನಗರ ಹೊರವಲಯದ ಕೋಗಿಲಹಳ್ಳಿ ಬಳಿಯ 6ನೇ ವಾರ್ಡಲ್ಲಿದ್ದೀವಿ. ಈಗ ನೀವು ಗಮನಿಸ್ತಾ ಇರುವಂತಹ ಮನೆ ಏನಿದೆ ಅದು ಶಂಕರ್ ಅವರ ಒಂದು ನಿವಾಸ. ಶಂಕರ್ ಅವರು ಮೂಲತಃ ಸಿದ್ದರಾಮಯ್ಯನವರ ಅಭಿಮಾನಿಯಾಗಿದ್ದಾರೆ. ಅವರು ಕೂಡ ಕುರುಬ ಸಮುದಾಯದವರೇ ಆಗಿರೋದ್ರಿಂದ ಸಿದ್ದರಾಮಯ್ಯನವರಿಗೋಸ್ಕರ ಈಗ ಮನೆಯನ್ನ ಬಾಡಿಗೆ ಕೊಡಲು ಅವರು ನಿರ್ಧಾರ ಮಾಡಿದ್ದಾರೆ. ಈಗ ನೀವು ನೋಡ್ತಾ ಇರುವಂತಹ ಮನೆ ಏನಿದೆ ಅದರ ಒಂದು ವಿಸ್ತೀರ್ಣ ಬಂದು 56 ಮತ್ತು 46 ಅಳತೆಯ ಒಂದು ಮನೆ ಆಗಿದೆ. ಈ ಒಂದು ಮನೆಯಲ್ಲಿ 2 ರೂಮ್ ಸಹ ಇದೆ. ವಿಶಾಲವಾದಂತಹ ಒಂದು ಏನು ಹಾಲ್ ಕೂಡ ಇದೆ, ಮತ್ತೆ ಒಂದು ದೇವರ ಕೋಣೆ ಇರ್ತಕ್ಕಂಥದ್ದು. 2018ರಲ್ಲಿ ಶಂಕರ್ ಅವರು ಈ ಒಂದು ಮನೆಯನ್ನು ಅವ್ರಿಗೋಸ್ಕರನೇ ಅವ್ರು ನಿರ್ಮಾಣ ಮಾಡ್ಕೊಂಡಿದ್ರು. ಕಳೆದ ಒಂದು 2 ವರ್ಷದಿಂದ ಅವರು ಮತ್ತೆ ಅವರ ಕುಟುಂಬ ಇಲ್ಲಿ ಅವರು ವಾಸ ಇದ್ರು. ಈಗ ಈ ಮನೆ ಖಾಲಿ ಇದೆ ಅಂತಂದ್ರೆ ಈ ಮನೆಯಲ್ಲಿ ಇವಾಗ ಅವ್ರು ಇಲ್ಲದೇ ಇದ್ರು ಕೂಡ ಬೇರೆ ಕಡೆ ಅವರು ವಾಸವಿದ್ದಾರೆ. ಈಗ ಈ ಮನೆಯನ್ನ ಸಿದ್ದರಾಮಯ್ಯನವರು ಅವ್ರು ಕೊಡ್ಲಿಕ್ಕೆ ಅವರು ಒಪ್ಪಿರುವಂಥದ್ದು. ನೀವು ಗಮನಿಸ್ತಾ ಇರುವಂಥದ್ದು ಏನಂತಂದ್ರೆ ಇಲ್ಲಿ ಸುಮಾರು 1 ಎಕರೆ ತೋಟದ ಮನೆಯ ಮಧ್ಯದಲ್ಲಿ ಈ ಒಂದು ಮನೆ ಇರ್ತಕ್ಕಂಥದ್ದು. ಸುಮಾರು ಒಂದು ಅರ್ಧ ಎಕರೆಗೂ ಹೆಚ್ಚು ಒಂದು ಏನು ವಿಸ್ತೀರ್ಣದಲ್ಲಿ ಖಾಲಿ ಜಾಗ ಇದೆ. ಈ ಒಂದು ಸ್ಥಳದಲ್ಲಿ ಪಾರ್ಕಿಂಗ್ ಕೂಡ ಮಾಡಿಕೊಳ್ಳುವಂಥ ಸಾಧ್ಯತೆ ಕೂಡ ಇದೆ. ಮುಂದೆ ಒಂದು ವಿಶಾಲವಾದ ತೋಟ ಕೂಡ ಇದೆ. ರಾಷ್ಟ್ರೀಯ ಹೆದ್ದಾರಿ ಒಂದು 75ರ ಸರ್ವಿಸ್ ರಸ್ತೆಯ ಪಕ್ಕದಲ್ಲೇ ಈ ಒಂದು ಮನೆ ಇರೋದ್ರಿಂದ ಸಿದ್ದರಾಮಯ್ಯನವರು ಬಂದು ಹೋಗ್ಲಿಕ್ಕೆ ಸಾಕಷ್ಟು ಅನುಕೂಲವಾಗಿರ್ತಕ್ಕಂಥ ಸುಸರ್ಜಿತವಾದಂಥ ಒಂದು ಮನೆ ಇದಾಗಿರೋದ್ರಿಂದ ಬಹುತೇಕ ಇದೇ ಒಂದು ಮನೆಯನ್ನ ಸಿದ್ದರಾಮಯ್ಯನವರು ತಮ್ಮ ವಾಸ್ತವ್ಯಕ್ಕೆ ಒಂದು ಫೈನಲ್ ಮಾಡೋದು ಸಾಧ್ಯತೆ ಕೂಡ ಹೆಚ್ಚಿರುವಂಥದ್ದು. ಏನು ಕೋಲಾರ ನಗರದ ಕೂಗಳದ ದೂರದಲ್ಲೇ ಮನೆಯನ್ನು ಹುಡುಕಬೇಕು ಮತ್ತು ಮನೆಯನ್ನು ಬೇಕು ಅಂತ ಸಿದ್ದರಾಮಯ್ಯನವರು ಹೇಳಿದ್ರು. ಅದರಂತೆಯೇ ಈಗ ಕಾಂಗ್ರೆಸ್ ನಾಯಕರು ಮನೆಯನ್ನು ಹುಡುಕಿದ್ದಾರೆ. ಸುಸಜ್ಜಿತವಾದಂಥ ಮನೆ ಕೂಡ ಇದು ಇವಾಗ ಇರುವಂಥದ್ದು. ಪಾರ್ಕಿಂಗ್ ಕೂಡ ಎಲ್ಲ ವ್ಯವಸ್ಥೆ ಇದೆ. ಕಾರ್ಯಕರ್ತರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಸೇರ್ಬೋದು ಮತ್ತು ಸಣ್ಣ ಪುಟ್ಟ ಸಭೆಗಳನ್ನು ಕೂಡ ಇಲ್ಲಿ ಮಾಡೋದ್ರಿಂದ ಇದೇ ಒಂದು ಮನೆಯನ್ನು ಸಿದ್ದರಾಮಯ್ಯನವರು ಕೂಡ ಫೈನಲ್ ಮಾಡೋ ಸಾಧ್ಯತೆಗಳಿದೆ. ಈಗಾಗಲೇ ಕೋಲಾರ ಕಾಂಗ್ರೆಸ್ ನಾಯಕರಿಗೆ ಮನೆಯನ್ನು ಫೈನಲ್ ಮಾಡುವಂಥ ಒಂದು ನಿರ್ಧಾರವನ್ನು ಅವರಿಗೆ ಸಿದ್ದರಾಮಯ್ಯ ಕೊಟ್ಟಿರೋದ್ರಿಂದ ಬಹುತೇಕ ಇದೇ ಮನೆಯನ್ನು ಸಿದ್ದರಾಮಯ್ಯನವರು ಫೈನಲ್ ಮಾಡುವಂಥ ಸಾಧ್ಯತೆ ಇದೆ. ಇವತ್ತು ಕೋಲಾರದಲ್ಲಿ ಬಸ್ ಯಾತ್ರೆ ಇದೆ. ಸಿದ್ದರಾಮಯ್ಯನವರು ಮಧ್ಯಾಹ್ನ ಏನು ಕಾರ್ಯಕ್ರಮ ಆದ ನಂತರ ಈ ಒಂದು ಮನೆಯ ಒಂದು ದೃಶ್ಯಾವಳಿಗಳನ್ನು ನೋಡಿ ಈ ಒಂದು ಮನೆಯನ್ನು ಅವರು ಫೈನಲ್ ಮಾಡೋ ಸಾಧ್ಯತೆ ಕೂಡ ಹೆಚ್ಚಿರುವಂಥ ಮಾಹಿತಿ ಕೂಡ ನಮಗೆ ಲಭ್ಯವಾಗಿರುವಂಥದ್ದು. ರಘುರಾಜ್, News18 Kolar.
ಬೆಂಗಳೂರಿಗರೇ ಎಚ್ಚರ ಎಚ್ಚರ, ನಗರಕ್ಕೆ ತಟ್ಟಲಿದೆ ಟ್ರಾಫಿಕ್ ಬಿಸಿ. 26 ಫ್ಲೈಓವರ್, 200 ಸಿಗ್ನಲ್, 25 ಮೆಟ್ರೋ ಸ್ಟೇಷನ್, ಬೀದಿಗಿಳಿಯಲಿದೆ ಕೈಪಡೆ. ಸರ್ಕಾರದ ವಿರುದ್ಧ ಕಹಳೆ. ಇದು ಕಾಂಗ್ರೆಸ್ ಕಹಳೆಯ ಸ್ಟೋರಿ. ಸರ್ಕಾರದ ವಿರುದ್ಧ ಸಮರವನ್ನ ಸಾರೋಕೆ ಕಾಂಗ್ರೆಸ್ ರೆಡಿಯಾಗಿದೆ. ಭ್ರಷ್ಟಾಚಾರದ ವಿರುದ್ಧ ಕಾಂಗ್ರೆಸ್ ಇವತ್ತು ಬೆಂಗಳೂರಿನಾದ್ಯಂತ ಪ್ರತಿಭಟನೆ ನಡೆಸೋದಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿರೋದು. ಇವತ್ತು ಬೆಂಗಳೂರಲ್ಲಿ ಕೈಪಡೆ ಬೃಹತ್ ಪ್ರತಿಭಟನೆಯನ್ನ ನಡೆಸುತ್ತೆ. ಈಗ ಕಾಂಗ್ರೆಸ್ ಪ್ರತಿಭಟನೆಗೆ ಪೊಲೀಸರು ಅನುಮತಿಯನ್ನು ಕೊಟ್ಟಿಲ್ಲ. ಇವತ್ತು ಬೆಂಗಳೂರಿಗರಿಗೆ ಟ್ರಾಫಿಕ್ ಬಿಸಿ ಮಾತ್ರ ತಟ್ಟುತ್ತೆ. ಪ್ರಮುಖ ರಸ್ತೆಗಳನ್ನ ಬಿಟ್ಟು ಪರ್ಯಾಯ ರಸ್ತೆಯನ್ನ ಬಳಸಿದ್ರೆ ಉತ್ತಮ. ಈಗ ಭ್ರಷ್ಟಾಚಾರದ ವಿರುದ್ಧ ಬಿಜೆಪಿ ಭ್ರಷ್ಟಾಚಾರದಲ್ಲಿ ನಿರತವಾಗಿದೆ, ಸರ್ಕಾರದಿಂದ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿ ಕಾಂಗ್ರೆಸ್ ಗಮನ ಸೆಳೆಯೋ ನಿಟ್ಟಿನಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ತಯಾರಿಗಳನ್ನ ಮಾಡ್ಕೊಂಡಿರೋದು. ಆದ್ರೆ ಪೊಲೀಸರು ಇದಕ್ಕೆ ಪರ್ಮಿಷನ್ ಅನ್ನ ಕೊಟ್ಟಿಲ್ಲ. ಇವತ್ತು ಬೆಂಗಳೂರಲ್ಲಿ ಬೇರೆ ಬೇರೆ ಕಡೆ ಅಂದ್ರೆ 300ಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಕಾಂಗ್ರೆಸ್ ಅವರು ಪ್ರತಿಭಟನೆಯನ್ನ ಮಾಡ್ತಾರೆ. ಇದರಲ್ಲಿ 200 ಸಿಗ್ನಲ್ಗಳು, 26 ಫ್ಲೈಓವರ್ಗಳು, 25 ಮೆಟ್ರೋ ಸ್ಟೇಷನ್ಗಳನ್ನ ಕಾಂಗ್ರೆಸ್ ಪ್ರತಿಭಟನೆ ಮಾಡೋದಕ್ಕೆ ಜಾಗ ಅಂತ ಆಯ್ಕೆ ಮಾಡ್ಕೊಂಡಿರೋದು. ಆದ್ರೆ ಪೊಲೀಸರು ಅನುಮತಿ ಕೊಡದೇ ಇರೋ ಕಾರಣ ಸೊ ಪ್ರತಿಭಟನೆ ನಡೆಸಿದ್ರೆ ಅವ್ರನ್ನೆಲ್ಲ ವಶಕ್ಕೆ ಪಡೆಯುವಂತ ಸಾಧ್ಯತೆಗಳಿದೆ.
ಇಡೀ ಬೆಂಗಳೂರು ಉಳಿಸಿ ಭ್ರಷ್ಟಾಚಾರ ನಿರ್ಮೂಲ ಮಾಡಿ ಅನ್ನೋದೇ ನಮ್ಮ ಉದ್ದೇಶ. ಅದು ಬೆಂಗಳೂರಲ್ಲಿ ಆಗಿರೋದ್ರಿಂದ ಬೆಂಗಳೂರಲ್ಲಿ ಇಡೀ ರಾಜ್ಯಕ್ಕೆ ಇದು ಸೀಮಿತ. ಕರ್ನಾಟಕ ರಾಜ್ಯದಲ್ಲಿ ಯಾವ ಮಟ್ಟಕ್ಕೆ ಸ್ಕ್ಯಾಮ್ ಆಗಿದೆ, ಯಾವ ಮಟ್ಟಕ್ಕೆ ಅಲಿಗೇಷನ್ಸ್ ಇದೆ, ಯಾವ ಮಟ್ಟಕ್ಕೆ ಸಮಸ್ಯೆಗಳು ಜನರ ಮುಂದೆ ಇದೆ, ಬೆಲೆ ಏರಿಕೆ ಯಾವ ಮಟ್ಟಕ್ಕೆ ಆಗಿದೆ, ಇದೆಲ್ಲ ನಿಮ್ಗೆಲ್ರಿಗೂ ಗೊತ್ತಿರೋ ವಿಚಾರನೇ. ನಾವು ವಿರೋಧ ಪಕ್ಷ, ನಾವು ಅದನ್ನು ಎತ್ತಿಟ್ಟು ತಟ್ಟಿ ಕೇಳಬೇಕೋ ಬೇಡವೋ, ನಾವು ಜನರಿಗೆ ತಿಳಿಸ್ಬೇಕೋ ಬೇಡವೋ ನಾವು ಇದನ್ನು. ಇವತ್ತು GDP ಯಾವ ಲೆವೆಲ್ಗೆ ಆಗಿದೆ ಅನ್ನೋದು ನಿಮ್ಗೇನಾದರೂ ಗೊತ್ತಿದೆಯಾ ನಮ್ಮ ಜನಕ್ಕೆ? ಎಲ್ಲಿದ್ದೀವಿ ನಾವು? 100 ಲಕ್ಷ ಕೋಟಿ ಸಾಲ ತಗೊಂಡಿದ್ದಾರೆ ನಮ್ಮ ಸರ್ಕಾರ. ಏನು ಮಾಡಿದ್ದಾರೆ, ಏನು ಕೊಟ್ಟಿದ್ದಾರೆ ನಮಗೆ? ಇವೆಲ್ಲ ಕೇಳೋದು ಬಿಡೋದೋ ನಾವು, ನೀವು ತೀರ್ಮಾನ ಮಾಡಿ. ಸೊ ಹಾಗಾಗಿ ನಾವು ಪ್ರೊಟೆಸ್ಟು ಭಾಳ ಸಮಾಧಾನದಿಂದ ಫುಟ್ಪಾತಲ್ಲಿ ನಿಂತ್ಕೊಂಡು ನಾವು ನಮ್ಮ ಪ್ಲೆಕಾರ್ಡನ್ನು ಇಟ್ಕೊಂಡು ಮಾಡ್ತೀವಿ. ಈಗ ಪೊಲೀಸ್ ಪರ್ಮಿಷನ್ ತಗೊಳ್ಳೋದು ನಾವೇನು ಪೊಲೀಸ್ಗೇನು ಧಿಕ್ಕರಿಸ್ತಾ ಇಲ್ಲ, ಪೊಲೀಸಿಗೂ ನಾವು ಸಹಾಯ ಮಾಡ್ತಾ ಇದ್ದೀವಿ. ಆ ರೀತಿಯಲ್ಲಿ ಕೆಲಸ ಮಾಡ್ತೀವಿ.
ಪ್ರೊಟೆಸ್ಟ್ಗೆ ಯಾರೆಲ್ಲ ಭಾಗಿಯಾಗ್ತಾರೆ?
ಎಲ್ಲ ಕಡೆ 300 ಕಡೆ ನಮ್ಮ ಬೆಂಗಳೂರಲ್ಲಿ ಪ್ರೊಟೆಸ್ಟ್ ಆಗುತ್ತೆ. ಇಲ್ಲಿಗ ನಮ್ಮ KPCC ಅಧ್ಯಕ್ಷರು, CLP ಲೀಡ್ರು, ನಮ್ಮ ಆಲ್ ಇಂಡಿಯಾ ಜನರಲ್ ಸೆಕ್ರೆಟರಿ ಅವರು ಈಗ ಆಲ್ರೆಡಿ AICC secretary ಬಂದಿದ್ದಾರೆ. ಎಲ್ಲರೂ ಇಲ್ಲಿ ಭಾಗವಹಿಸಿ ಹೋಗ್ತಾರೆ.
ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ. ಗಂಗಾಧರ್ ವಾಗಟ, 300ಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಪ್ರಮುಖವಾಗಿ ಟ್ರಿನಿಟಿ ಸರ್ಕಲ್ ನಲ್ಲಿ ಸಿದ್ದರಾಮಯ್ಯ, DK Shivakumar ಅವರೆಲ್ಲ ಹೋರಾಟಕ್ಕೆ ಬರ್ತಾರೆ, ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾರೆ ಅಂತ ಇನ್ಫಾರ್ಮೇಶನ್ ಸಿಕ್ಕಿದೆ. ಸೊ ಹಾಗಾಗಿ ಈಗ ಪೊಲೀಸರು ಪರ್ಮಿಷನ್ ಕೊಡದೇ ಇದ್ರು ಕೂಡ ಇವ್ರು ಪ್ರತಿಭಟನೆ ಅಂತ ಮಾಡೋಕ್ ಶುರು ಮಾಡಿದ್ರೆ ಬೆಂಗಳೂರಿನ ನಾಗರಿಕರಿಗೆ ವಾಹನ ಸವಾರಿಗೆ ಟ್ರಾಫಿಕ್ ಬಿಸಿ ಮಾತ್ರ ತಟ್ಟುತ್ತೆ. ಹಾಗಾಗಿ ಪರ್ಯಾಯ ಮಾರ್ಗಗಳನ್ನ ಅನುಸರಿಸಿದ್ರೆ ಬೆಟರ್ ಅಂತ ಕಾಣಿಸುತ್ತೆ, ಅಲ್ಲಿ ಹೋದ್ರೆ ಬೆಟರ್ ಅಂತ ಕಾಣಿಸುತ್ತೆ. ಹಾಗಾಗಿ ಎಲ್ಲೆಲ್ಲಿಗ ಪ್ರತಿಭಟನೆ ನಡೆಯುತ್ತೆ, ಪ್ರಮುಖ ಜಾಗಗಳು, ವಾಹನ ಸವಾರು ಯಾವ ತರ ಡೈವರ್ಟ್ ಆಗ್ಬೇಕು?
ಎಸ್ ಶರ್ಮಿತಾ ಶೆಟ್ಟಿ, ಪ್ರಮುಖವಾಗಿ ಟ್ರಿನಿಟಿ ಸರ್ಕಲ್ ನಲ್ಲಿ ಕಾಂಗ್ರೆಸ್ನ ಒಂದು ಬೃಹತ್ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುವಂತದ್ದು. ಆದ್ರೆ ರಸ್ತೆ ಮಧ್ಯೆ ಹೊರತುಪಡಿಸಿ ಅವರು ಫುಟ್ಪಾತ್ ಮೇಲೆ ಆ ಕಾಂಗ್ರೆಸ್ನ ಕಾರ್ಯಕರ್ತರು ಪ್ರತಿಭಟನೆ ಮಾಡೋಕೆ ಮುಂದಾಗಿದ್ದಾರೆ. ಈಗ 10:30ಕ್ಕೆ ಈಗ ಇದು ಕೆಪಿಸಿಸಿ ಅಧ್ಯಕ್ಷರಾಯಿತು DK Shivakumar ಆಗಿರ್ಬೋದು, ಮತ್ತೆ ವಿಪಕ್ಷ ನಾಯಕರಾಗಿರುವಂತಹ ಸಿದ್ದರಾಮಯ್ಯ ಸೇರಿದಂತೆ ಸ್ಥಳೀಯ ಶಾಸಕರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಾಗ್ತಿದ್ರೆ ಎಲ್ಲ ಕೂಡ ಆ ಒಂದು ನಾಮಫಲಕಗಳನ್ನ ಇಟ್ಕೊಂಡಿದ್ದಾರೆ. ಬೆಲೆ ಏರಿಕೆ ಆಗಿರ್ಬೋದು, ಜೊತೆಗೆ ಸರ್ಕಾರದ ಭ್ರಷ್ಟಾಚಾರವನ್ನು ತೊಲಗಿಸಿ ಅನ್ನೋ ಒಂದು ಟ್ಯಾಗ್ಲೈನ್ ಮೂಲಕವಾಗಿ ಈ ಒಂದು ಮೌನ ಪ್ರತಿಭಟನೆಯನ್ನ ಈಗ ಕಾಂಗ್ರೆಸ್ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಶಾಸಕರು ಕೂಡ, ಸ್ಥಳೀಯ ಶಾಸಕರು ಈ ಒಂದು ಹ್ಯಾರಿಸ್ ಅವರ ನೇತೃತ್ವದಲ್ಲಿ ನಡೀತಾ ಇರುವಂತದ್ದು. ಮತ್ತೆ ರೋಡ್ ಕ್ಲಿಯರ್ ಮಾಡೋಕೆ ಟ್ರಾಫಿಕ್ ಪೊಲೀಸರು ಕೂಡ ಇಲ್ಲಿ ನಿಯೋಜನೆ ಮಾಡ್ಕೊಂಡಿದ್ದಾರೆ. ಮತ್ತೆ ಬ್ಯಾರಿಕೇಡ್ ಹಾಕಿ ಲೋಕಲ್ ಪೊಲೀಸರೆಲ್ಲರೂ ಕೂಡ ಇಲ್ಲಿ ನಿಯೋಜನೆ ಮಾಡ್ಕೊಂಡಿರುವಂತದ್ದು. ಜೊತೆಗೆ ರಸ್ತೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ರಸ್ತೆ ಒಳಗಡೆ ಅವರಿಗೆ ಅವಕಾಶ ಇಲ್ಲ. ಫುಟ್ಪಾತ್ ಮೇಲೆ ಅವರನ್ನ ನಿಲ್ಲಿಸಲ, ಅಂದ್ರೆ ಅವರು ಫುಟ್ಪಾತ್ ಮೇಲೆ ನಿಂತ್ಕೊಂಡು ಮೌನವಾಗಿ ನಾಮಫಲಕಗಳನ್ನ ಹಿಡ್ಕೊಂಡು ಸರ್ಕಾರದ ಭ್ರಷ್ಟಾಚಾರ ಮತ್ತು ಜೊತೆಗೆ 40% ಕಮಿಷನ್ ಈ ರೀತಿಯ ಒಂದು ನಾಮಫಲಕಗಳನ್ನ ಹಿಡ್ಕೊಂಡು ಅವರು ಪ್ರೊಟೆಸ್ಟ್ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಈಗ 10:30ಕ್ಕೆ ಈ ಒಂದು ಪ್ರತಿಭಟನೆ ಪ್ರಾರಂಭವಾಗುತ್ತೆ. ಜೊತೆಗೆ ಈಗಾಗಲೇ ಇಲ್ಲಿ ಒಬ್ಬೊಬ್ಬರೇ ಈಗ ಕೆಲವರೆಲ್ಲ ಕೂಡ ಕಾರ್ಯಕರ್ತರು, ಶಾಂತಿನಗರದ ಕಾರ್ಯಕರ್ತರು ಅಂದ್ರೆ ಎಲ್ಲ ಕೂಡ ಬರ್ತಾ ಇದ್ದಾರೆ. ಮತ್ತೆ ಬೆಂಗಳೂರಿನಲ್ಲಿ 300 ಕಡೆ ಇದೇ ರೀತಿಯ ಒಂದು ಪ್ಲಾನ್ ಅನ್ನ ಕಾಂಗ್ರೆಸ್ ಮಾಡ್ಕೊಂಡಿರುವಂತದ್ದು. ಜೊತೆಗೆ ಇಲ್ಲಿ ಯಾವುದೇ ರೀತಿ ಸಮಸ್ಯೆಗಳು ಅಹಿತಕರ ನಡಿಬಾರ್ದು ನಿಟ್ಟಿನಲ್ಲಿ ಪೊಲೀಸರು ಭದ್ರತೆ ಮಾಡ್ಕೊಂಡಿದ್ದಾರೆ.
ಓಕೆ
ಸ್ಥಳೀಯ ಶಾಸಕರಿದ್ದಾರೆ, ಅವರನ್ನ ಮಾತಾಡ್ತೀನಿ. ಸರ್, ಇವತ್ತು ಬೆಂಗಳೂರಿನಲ್ಲಿ 300 ಕಡೆ ಆ ಒಂದು ಪ್ರೊಟೆಸ್ಟ್ ಮಾಡೋ ಪ್ಲಾನ್ ಮಾಡ್ಕೊಂಡಿರುವಂತದ್ದು.
ಪ್ರೊಟೆಸ್ಟ್ ಆಲ್ರೆಡಿ ಆಗ್ತಾ ಇದೆ ಬೆಂಗಳೂರಲ್ಲಿ. 300 ಕಡೆ ಮೆಟ್ರೋ ಸ್ಟೇಷನ್ನು, ಫ್ಲೈಓವರ್ಸು ಮತ್ತು ಸಿಗ್ನಲ್ಸು, ಯಾವ್ದ್ಯಾವ್ದು ಇಂಪಾರ್ಟೆಂಟ್ ಸ್ಪಾಟ್ ಇದೆ ಅಲ್ಲೆಲ್ಲಾನು ನಾವು ಸೈಲೆಂಟಾಗಿ ಜನಕ್ಕೆ ನೋಡಿ, ನಾವು ವಿರೋಧ ಪಕ್ಷದಲ್ಲಿರೋದು, ನಮ್ಮ ಕರ್ತವ್ಯ, ಧರ್ಮ. ಸರ್ಕಾರ ತಪ್ಪು ಮಾಡಿದ್ರೆ ಅದನ್ನು ಎತ್ತಿ ತಟ್ಟಿ ಹೇಳುವಂಥದ್ದು, ಅದನ್ನು ನಾವು ಮಾಡ್ತಾ ಇದ್ದೀವಿ ಹೊರತು ಬೇರೆ ಏನಿಲ್ಲ. ಸರ್ಕಾರ ತಪ್ಪು ಮಾಡ್ತಾ ಇದೆ, ಜನಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ, ಜನಪರ ಕೆಲಸ ಆಗ್ತಾ ಇಲ್ಲ, ಭ್ರಷ್ಟಾಚಾರ ಜಾಸ್ತಿ ಆಗಿದೆ, ಬೆಲೆ ಏರಿಕೆ ಗಗನಕ್ಕೆ ಏರಿದೆ, ಸಾಮಾನ್ಯ ಜನಕ್ಕೆ ತೊಂದರೆ ಆಗ್ತಾ ಇದೆ. ಇದನ್ನ ನಾವು ಕೇಳೋದು ನಮ್ಮ ಧರ್ಮ, ನಮ್ಮ ನೈತಿಕತೆ, ನಾವು ಅದನ್ನು ಕೇಳ್ತಾ ಇದ್ದೀವಿ. ಇದು ಸರ್ಕಾರಕ್ಕೆ ಅವಕಾಶ ಇದೆ, ಸರಿಪಡಿಸ್ಕೋಬೇಕು.
ಓಕೆ.
ಸರ್, ಅಂದ್ರೆ ಇನ್ ಪ್ರಮುಖವಾಗಿ ಏನ್ ಮುನ್ನುರಿಸ್ತಾರೋ ಅಂತ ಹೇಳ್ತಾ ಇದ್ರಿ, ಎಲ್ಲ ಕೆಲವರು ಆರೋಪಗಳು ಮಾಡ್ತಾರೆ ಅಂತಂದ್ರೆ ಸಿಟಿ ಜಾಮ್, ಟ್ರಾಫಿಕ್ ಜಾಮ್ ಆಗುತ್ತೆ, ಅಂತ ಸಂದರ್ಭದಲ್ಲಿ ಬಂದು ಈ ರೀತಿ ಸಿಟಿಯಲ್ಲಿ ಮಾಡ್ಕೊಂಡ್ರೆ ಸಮಸ್ಯೆ ಆಗಲ್ವಾ ಅಂತ.
ನೋಡಿ, ಈಗ ನೀವು ಇಲ್ಲಿ ಮಾಡ್ತಾ ಇದ್ದೀವಿ, ಏನ್ ಟ್ರಾಫಿಕ್ ಜಾಮ್ ಆಗ್ತಾ ಇದೆ? ಟ್ರಾಫಿಕ್ ಜಾಮ್ ಆಗ್ಬಾರ್ದು ಅಂತ ಇದನ್ನ ಮಾಡ್ತಾ ಇರೋದು. ನಾವೀಗ ಎಲ್ಲೋ ಫ್ರೀಡಮ್ ಪಾರ್ಕು ಎಲ್ಲೋ ಒಂದ್ ಕಡೆ 20,000 50,000 ಜನ ಸೇರಿಸಿದ್ರೆ ಬೆಂಗಳೂರೆಲ್ಲ ಬ್ಲಾಕ್ ಆಗ್ತದೆ. ಈಗ ಇಲ್ಲಿ ನಾವು 15 ಜನ 20 ಜನ 50 ಜನ ನಿಲ್ತೀವಿ, ಅದು ಫುಟ್ಪಾತ್ ಅಲ್ಲಿ ನಿಂತ್ಕೊಂಡಿದೀವಿ, ರೋಡಿಗೆ ಬರ್ತಾ ಇಲ್ಲ, ರೋಡ್ ಟ್ರಾಫಿಕ್ ಬ್ಲಾಕ್ ಮಾಡ್ತಾ ಇಲ್ಲ, ನಾವು ಎಲ್ಲೂ ಮಾಡಲ್ಲ ನಾವು. ಸೊ ಯಾರಿಗೂ ಸಮಸ್ಯೆ ಇಲ್ವಲ್ಲ ಇದರಿಂದ. ಏನಾಗುತ್ತೆ, ನಾವು ಎಲ್ಲ ಕಡೆ ಮಾಡ್ತೀವಿ, ಜನಕ್ಕೆ ಗೊತ್ತಾಗುತ್ತೆ, ಜೊತೆಗೆ ಇಲ್ಲಿ ಟ್ರಾಫಿಕ್ ಪ್ರಾಬ್ಲಮ್ಸು ಇನ್ನೊಂದು ಆಗಲ್ಲ.
ಎಸ್, ಇದಿಷ್ಟು ಶರ್ಮಿತಾ, ಶಾಸಕ ಹರೀಶ್ ಅವರು ಮಾತ್ರ ನಾವು ಯಾವುದೇ ರೀತಿ ಜನಕ್ಕೆ ತೊಂದರೆ ಕೊಡದ ರೀತಿಯಲ್ಲಿ ಫುಟ್ಪಾತ್ ಮೇಲೆ ನಾವು ಮೌನ ಪ್ರತಿಭಟನೆಯನ್ನ ಸರ್ಕಾರದ ವಿರುದ್ಧವಾಗಿ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ ಶರ್ಮಿತಾ.